ಇಲ್ಲ, ಟೂ ಪೀಸ್ ಹಾಕ್ಸ್ಬಿಟ್ಟು ನಮ್ಮ ಟೂ ಪೀಸ್ ಇತ್ತು, ಏನು ಸ್ವಲ್ಪ ಮಾಡಿ ಅಂತಂದ್ರು, ಆಯ್ತು ಅಂತ ಹೇಳಿದ್ರಿ. ಮಾಡಿಸಿ ಬಿಲ್ಲಿ ಬಿಡಿ ಮಾಡಿಸಿದ್ದಾರೆ ಬಿಲ್ಲಿ. ಇಲ್ಲ, ಸೆಂಟರ್ ಪೀಸ್ ಏನು ತೋರಿಸಿ ಅಂತಂದ್ರು, ಆಯ್ತು ಅಂತ ಹೇಳಿದೆ ನಾನು ಅಷ್ಟೇ. ಅಣ್ಣ, ಏ, ಇದಾವೆ ಅವೆಲ್ಲ ಬುಕ್ಕಲ್ಲಿ ಒಂದು ಬರೆದು ಅದನ್ನು ಮಂತ್ರ ಪಂತ್ರ ಎಲ್ಲ ಸಂಭಾಷಣೆ ಚಾಮರಾಜನಗರದ ಪೂರ್ತಿ ಮಾಡ್ಕೊಂಡಿಲ್ಲ, ಅದು ಮಾಡ್ಕೊಂಡಿಲ್ಲ. ಎಲ್ಲ ಕಲಬರ್ಕೆ ಆಗಿದೀವಲ್ಲ, ಅದೇ ಒಂದು ಈ ನಿಂಬೆಹಣ್ಣು ಪಂಬೆಹಣ್ಣು ತಾಯ್ತೆ ಮಾಡ್ಬೇಕಾದ್ರೆ ಒಂದು ಊರ್ನವ್ರು ಬರಲ್ಲ, ಒಂಬತ್ತು ಊರ್ನವ್ರು ಬರ್ತಾರೆ. ಹಂಗಾಗಿ ನಾನು ಸ್ವಲ್ಪ ಆ ಥರದಲ್ಲಿ ಉಲ್ಕಡ್ಡಿ ನಿಲ್ಸೋನು, ನಿಂಬೆಹಣ್ಣು ಯೂ ಟರ್ನ್ ಲೆಫ್ಟ್ ಟರ್ನ್, ಆ ಥರದ ಮಂತ್ರವಾದಿ ನಾನು ಅದರಲ್ಲಿ. ಯಾರ ಜೊತೆ? ಅಯ್ಯೋ ಅಯ್ಯೋ, ಅದು ಕತೆ ಯಾಕೆ ಹೇಳ್ತೀರಾ ನೀವು? ಅದೇ ಹೇಳಿದ್ರಲ್ಲ, ಕೊಂಡಿ ಏನ್ ಮೊಗಲೈತ ಅಂದ್ಬಿಟ್ಟು.
ಅಲ್ಲ ಅಲ್ಲ, ಒಂದು ಕಿವಿ ಕೇಳಲ್ಲ.
ಲೆಫ್ಟ್ ರೈಟ್
ಒಂದು ಕೇಳಿಸ್ತಿರುತ್ತೆ.
ರೈಟು ಚೆನ್ನಾಗಿದೆ ಆ ಥರದ್ದು. ನೀವು ನಕಾಸಲ್ಲಿ ಹುಡುಕರು ಎರಡು ಕಿವಿ ಕೇಳಿದವ್ರು ಇರ್ತಾರೆ, ಒಂದ್ ಕಿವಿ ಕೇಳಿದವ್ರು ಏನೋ ನೋಡಿದ್ದೀರಾ ಅಂತ ಪಾತ್ರ ಅವ್ರದ್ದು ಚಿಕ್ಕಣ್ಣಂದು ಚೆನ್ನಾಗಿದೆ. ಅನೀಶ್ ಅವ್ರದ್ದಾಗ್ಲಿ ಎಲ್ಲ ಇದೆ. ಒಂದು ನಾವ್ ಎಂಜಾಯ್ ಮಾಡಿದೀವಿ. ಇನ್ನು ಮಿಕ್ಕಿದ್ದು 24ನೇ ತಾರೀಕು ಪ್ರೇಕ್ಷಕರು ಎಂಜಾಯ್ ಮಾಡೋದು ಒಂದು ಭರವಸೆ ಇದೆ. ಡೈರೆಕ್ಟ್ರೆ, ಬಹಳ ಸಂತೋಷ ಸರ್, welcome ಚಿತ್ರರಂಗಕ್ಕೆ. ಬಹಳ sir, thank you sir, thank you. ಶರಣು ಶರಣು ಶರಣೋ ಶರಣು.
ಧನ್ಯವಾದಗಳು ಸರ್. ಚಿಕ್ಕಣ್ಣ ಅವರು ಮೈಕ್ ಇಟ್ಕೊಂಡು ರೆಡಿ ಇದ್ದಾರೆ ಆಲ್ರೆಡಿ.
ನಮ್ಮ ಹತ್ರ.